ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ ನಡೆದಿರುವ ಸಾಧನೆಗಾಗಿ ಮತ್ತೊಮ್ಮೆ ಬಿಜೆಪಿಯ ಗುರುತಾದ ಕಮಲಕ್ಕೆ ತಮ್ಮ ಮತವನ್ನ ನೀಡುವ ಮೂಲಕ ಅಭೂತಪೂರ್ವ ಬೆಂಬಲವನ್ನ ನೀಡಬೇಕು ಎಂದು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಹೇಳಿದರು. thirthahalli ತಾಲೂಕಿನ ವಿವಿಧೆಡೆ ನಡೆದ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ನಂತರ ದೇಶವನ್ನಾಳಿದ ರಾಜಕೀಯ ಪಕ್ಷ ದೇಶಕ್ಕೆ ಯಾವುದೇ ಕೊಡುಗೆಯನ್ನ ನೀಡಿಲ್ಲ. ಬಡತನವನ್ನ ಪ್ರೀತಿಸದೆ ಹೊರತು ಬಡವರನ್ನ ಪ್ರೀತಿಸಲಿಲ್ಲ. ಇದರಿಂದಾಗಿ ಬಡವರು ಬಡವರಾಗಿಯೇ ಉಳಿದ್ರು ಎಂದರು. ನರೇಂದ್ರ ಮೋದಿ ಅವರು ಹತ್ತು ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ ಅನೇಕ ಸುಧಾರಣಾ ಕ್ರಮಗಳನ್ನ ಜಾರಿಗೆ ತಂದರು. ಸಮಾಜದಲ್ಲಿನ ಎಲ್ಲಾ ವರ್ಗದ ಜನರು ಸ್ವಾಭಿಮಾನದಿಂದ ನೆಮ್ಮದಿಯಿಂದ ಬದುಕುವ ನಿಟ್ಟಿನಲ್ಲಿ ಯೋಜನೆಗಳನ್ನ ರೂಪಿಸಿದ್ರು. ಇದರ ಪರಿಣಾಮವಾಗಿ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆ ನೆಮ್ಮದಿಯಿಂದ ಜೀವನ ನಡೆಸುವಂತಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕುಮಾರ್ ಬಂಗಾರಪ್ಪ, ಆರಗ ಜ್ಞಾನೇಂದ್ರ ಉಪಸ್ಥಿತರಿದ್ದರು.
ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಈ ವೇದಿಕೆ ಸಿದ್ಧ ಆಗಿರೋದು. ಬಹಳಷ್ಟು ಜನಕ್ಕೆ ನಾವು ಯಾರು ಕೂಡ ಇವತ್ತು ನೋಡಿದ್ರೆ ಬಹಳಷ್ಟು ಎಲ್ಲ ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಬಂದು ಬಿಡ್ತೀವಿ. ಚುನಾವಣೆಗೆ ಇವತ್ತೇನು ಅರೇಂಜ್ಮೆಂಟ್ಸ್ಗಳನ್ನ ಮಾಡೋದಕ್ಕೆ ಕಾಂಟ್ರಾಕ್ಟರ್ ಇದ್ದಾರೆ. ಇವತ್ತು ಮದುವೆಗಳೇ ಹಂಗಾಗೋಗಿದೆ.
ಈಸಿಯಾಗಿ ನಾವು ಬಂದು ಹೋಗ್ಬೋದು. ಮತ್ತು ಮಾರನೇ ದಿನ ಸಂಜೆ ನಾಲ್ಕು ಐದು ಗಂಟೆ ಹೊರಡುತ್ತಾ ಟ್ರೈನ್, ಸಂಜೆ ಹೊರಡುತ್ತಾ ಐದಾರು ಗಂಟೆಗೆ ಹೊರಡ್ತಾ ಇದೆ. ಇಲ್ಲಿಗೊಂದು ಮತ್ತು ಬೈಂದೂರಿಗೊಂದು ಎರಡು ಸ್ಪೆಷಲ್ ಟ್ರೈನ್ ಅನ್ನ ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ ಬಿಟ್ಟಿದೆ. ಅದನ್ನು ಕೂಡ ಉಪಯೋಗ.
ಮಹಿಳೆಯರೆಲ್ಲಾರು ನಿಂತಿದ್ರೆ ಅವರಿಗೆ ಆಸನವನ್ನು ಬಿಟ್ಕೊಡ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಬಹಳ ಫಂಕ್ಷನ್
ನಮ್ಮ ಜೊತೆ ನರೇಂದ್ರ ಮೋದಿಯವರನ್ನು ಪ್ರಧಾನಿಯಾಗಿಸುವ ಕೆಲಸದಲ್ಲಿ ಜೋಡಿಸಿಕೊಳ್ತಾ ಇದ್ದಾರೆ. ಇನ್ನೇನಾದ್ರೂ ಆಗಿರುವಂತಹ ಅಭಿವೃದ್ಧಿಯ ಪರ್ವ ಅಭಿವೃದ್ಧಿಯ ಪರ್ವ ನಾಲ್ಕುನೂರು ಸೀಟ್ ಗೆಲ್ಲುವ ನರೇಂದ್ರ ಮೋದಿಯವರ ಜೊತೆ ಅತ್ಯಂತ ದೊಡ್ಡ ಬಹುಮತದಲ್ಲಿ ರಾಘ
ನಿಂತಿದೆ, ಅವರಿಗೆ ಆಸನವನ್ನು ಬಿಟ್ಕೊಡ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಬಹಳ ಫಂಕ್ಷನ್.
ನಮ್ಮ ಜೊತೆ ನರೇಂದ್ರ ಮೋದಿಯವರನ್ನು ಪ್ರಧಾನಿಯಾಗಿಸುವ ಕೆಲಸದಲ್ಲಿ ಜೋಡಿಸಿಕೊಳ್ತಾ ಇದ್ದಾರೆ. ಇನ್ನೇನಾದ್ರೂ.
ದೊಡ್ಡ ದೊಡ್ಡ ಆಕಾಶ ಭೂಮಿ ಬಗ್ಗೆ ಮಾತಾಡಕ್ ಹೋಗಲ್ಲ. ಇಲ್ಲಿ ಮಲೆನಾಡು ಭಾಗದ ಈ ಸಮಸ್ಯೆಗಳೇನಿದೆ, ರಾಜೇಂದ್ರ ಪಾಪ ಗಡಿಬಿಡಿ ಮಾಡಿದವರು ಮಾತಾಡ್ತಾ ಇದ್ರು ಅಡಿಕೆ ವಿಚಾರದಲ್ಲಿ. ತಾವೇ ಎಷ್ಟು ಮಾಡಿ ಅಡಿಕೆ ನೆಟ್ಟು ಕಳೆದ ಹತ್ತು ವರ್ಷದಲ್ಲಿ ಮೋದಿಜಿಯವರ ನೇತೃತ್ವದಲ್ಲಿ ಒಂದು ಅವರೇಜ್ ಮೂವತ್ತಾರು ಮೂವತ್ತೆಂಟು ಸಾವಿರದಿಂದ ಐವತ್ತೆರಡು ಐವತ್ಮೂರು ಸಾವಿರ ಕೂಡ ಇವತ್ತವರೆಗೂ ಒಂದು ಶಾಶ್ವತವಂತ ರೇಟನ್ನು ಉಳಿಸುವಂತ ಕೆಲಸ ಮಾಡಿಲ್ವಾ? ಇಂಪೋರ್ಟ್ ಡ್ಯೂಟಿ ಹೆಚ್ಚಿಗೆ ಮಾಡಿ ಆಮದಾಗುವಂತ ಅಡಿಕೆನ ತಡೆ ಹಿಡಿದು, ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಗುಲಾಂ ನಬಿ ಆಜಾದ್ ಹೆಲ್ತ್ ಮಿನಿಸ್ಟರ್ ಇದ್ದಾಗ ಸುಪ್ರೀಂ ಕೋರ್ಟಿಗೆ ಕ್ಯಾನ್ಸರ್ ಅಡಿಕೆಯಲ್ಲಿ ಕ್ಯಾನ್ಸರ್ ರಿಲೇಟೆಡ್ ಆ ಒಂದು ದೊಡ್ಡ ದೊಡ್ಡ.
Shivamogga Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಕ್ಷೇತ್ರದಾದ್ಯಂತ ಸಂಚಾರ ಮಾಡ್ತಾ ಇದ್ದು ಮತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ.
ಆಗಿರುವಂತಹ ಅಭಿವೃದ್ಧಿ.
ಯಾಕಂದ್ರೆ ಬಹಿರಂಗ ಪ್ರಚಾರಕ್ಕೆ ಕೇವಲ ಒಂದೇ ದಿನ ಬಾಕಿ ಇದ್ದು ಆ ಹಿನ್ನೆಲೆಯಲ್ಲಿ ಬಿರುಸಿನ ಪ್ರಚಾರವನ್ನ ಬಿಜೆಪಿ ಅಭ್ಯರ್ಥಿ ಕೂಡ ನಡೆಸಿದ್ದಾರೆ. ಇದೀಗ thirthahalli ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರವನ್ನ ನಡೆಸಿರುವಂತವರು ಮೋದಿ ಅವರು ಮಾಡಿರುವಂತಹ ಸಾಧನೆಗಳನ್ನ ಹೇಳಿ ತನಗೆ ಮತ ನೀಡಿ ಅಂತ ಕೇಳಿದ್ರು. ಹತ್ತು ವರ್ಷಗಳ ಅವಧಿಯಲ್ಲಿ ದೇಶ ನಡೆದಿರುವಂತಹ ದೇಶದಲ್ಲಿ ನಡೆದಿರುವಂತಹ ಸಾಧನೆಗಾಗಿ ಮತ್ತೊಮ್ಮೆ ಬಿಜೆಪಿಯ ಕಮಲದ ಗುರುತಿಗೆ ತಮ್ಮ ಮತವನ್ನ ನೀಡುವ ಮೂಲಕ ಅಭೂತಪೂರ್ವ ಬೆಂಬಲವನ್ನ ನೀಡಬೇಕು ಅಂತ ಬಿವೈ ರಾಘವೇಂದ್ರ ಕೇಳ್ಕೊಂಡ್ರು. ಇನ್ನು thirthahalli ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿರುವಂತಹ ಆರಗ ಜ್ಞಾನೇಂದ್ರ, ಇನ್ನು ಮಾಜಿ ಶಾಸಕರಾಗಿರುವಂತಹ ಕುಮಾರ್ ಬಂಗಾರಪ್ಪನವರು ಕೂಡ ಕುಮಾರ್ ಬಂಗಾರಪ್ಪನವರಿಗೆ ಸಾಥ್ ಕೊಟ್ರು.
ಅಡಿಕೆ ವಿಚಾರದಲ್ಲಿ ತಾವೇ ಎಷ್ಟು ಮಾಡಿ ಅರೆಕನ್ನಟ್ಟು ಕಳೆದ ಹತ್ತು ವರ್ಷದಲ್ಲಿ ಮೋದಿಜಿಯವರ ನೇತೃತ್ವದಲ್ಲಿ ಒಂದು ಅವರೇಜ್ ಮೂವತ್ತಾರು ಮೂವತ್ತೆಂಟು ಸಾವಿರದಿಂದ ಐವತ್ತೆರಡು ಐವತ್ಮೂರು ಸಾವಿರ ಕೂಡ ಇವತ್ತವರೆಗೂ ಒಂದು ಶಾಶ್ವತವಂತ ರೇಟನ್ನು ಉಳಿಸುವಂತ ಕೆಲಸ ಮಾಡಿಲ್ವಾ? ಇಂಪೋರ್ಟ್ ಡ್ಯೂಟಿ ಹೆಚ್ಚಿಗೆ ಮಾಡಿ ಆಮದಾಗುವಂತ ಅಡಿಕೆಯನ್ನು ತಡೆ ಹಿಡಿದು ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಗುಲಾಂ ನಬಿ ಆಜಾದ್ ಹೆಲ್ತ್ ಮಿನಿಸ್ಟರ್ ಇದ್ದಾಗ ಸುಪ್ರೀಂ ಕೋರ್ಟಿಗೆ ಕ್ಯಾನ್ಸರ್ ಅಡಿಕೆಯಲ್ಲಿ ಕ್ಯಾನ್ಸರ್ ರಿಲೇಟೆಡ್.